ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋ ವಿಶೇಷ ಅಂದರೆ, ನಾವು ಮನೆಯಲ್ಲಿ ಬಜ್ಜಿನೋ ಬೋಂಡನ ಅಥವಾ ಇನ್ಯಾವುದೋ ಕಜ್ಜಾಯನೋ ಯಾವುದೋ ಒಂದು ತಿಂಡಿಯನ್ನು ಕರಿತೀವಿ. ಆಗ ಜಾಸ್ತಿ ಎಣ್ಣೆ ಉಳಿಯುತ್ತೆ. ಆ ಎಣ್ಣೆಯನ್ನು ಉಪಯೋಗಿಸ್ಕೊಂಡು ಮನೆಯಲ್ಲೇ ಬಟ್ಟೆ ಸೊಪ್ಪು ಹೇಗೆ ರೆಡಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನಾವು ಸಾಮಾನ್ಯವಾಗಿ ಏನಾದರೂ ತಿಂಡಿಯನ್ನು ಮಾಡಿ ರೀಯೂಸ್ ಮಾಡಿದ್ರೆ ಅದು ತುಂಬ ಆರೋಗ್ಯಕ್ಕೆ ಹಾಳು. ಹಾಗಾಗಿ ಆ ಎಣ್ಣೆ ವೇಸ್ಟ್ ಆಗುತ್ತೆ. ಆ ವೇಸ್ಟ್ ಆಗೋ ಎಣ್ಣೆನ ಉಪಯೋಗಿಸಿ ನಾವು ಮನೆಯಲ್ಲೇ ಬಟ್ಟೆ ಸೋಪ್ ರೆಡಿ ಮಾಡಿದ್ರೆ ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆ ಸೋಪೇ ರೆಡಿ ಆಗುತ್ತೆ. ಕೆಸರು ಕೂಡ ಚೆನ್ನಾಗಿ ಹೋಗುತ್ತೆ. ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ ಮಕ್ಕಳ ಕೈಗೆ ಅದು ಸಿಗದಂತೆ ನಾವು ಎಚ್ಚರಿಕೆ ವಹಿಸಬೇಕು. ಹಾಗೆ ನಿಮ್ಮನೇಲಿ ನಾಯಿಯನ್ನು ಸಾಕಿದರೆ ಅಥವಾ ಬೆಕ್ಕನ್ನು ಸಾಕಿದರೆ ಅಥವಾ ಯಾವುದೇ ಪಕ್ಷಿಗಳನ್ನು ಸಾಕಿದರೆ ಇನ್ಯಾವುದೇ ಪ್ರಾಣಿಗಳನ್ನು ಸಾಕಿದರೆ ಅದು ಕೂಡ ಮೂಸೋದಾಗಲಿ ಅಥವಾ ಬಾಯಿ ಹಾಕೋದಾಗಲಿ ಮಾಡಬಾರದು. ಹಾಗಾಗಿ ನೀವು ಬಟ್ಟೆ ಸೋಪನ್ನು ಸುರಕ್ಷಿತವಾದ ಜಾಗದಲ್ಲಿ ಮಾಡಿ, ಹಾಗೆ ಸುರಕ್ಷಿತವಾದ ಜಾಗದಲ್ಲಿ ಅದನ್ನು ಇಡಿ. ಹಾಗೆ ನಾವು ಬಟ್ಟೆ ಸೋಪ್ ಮಾಡಾದ ನಂತರ ಒಂದು 20 ದಿನ ಬಿಟ್ಟು ಅದನ್ನು ಉಪಯೋಗಿಸಿದ್ರೆ ಒಳ್ಳೆಯದು. ಕೈ ಇಲ್ಲಾಂದರೆ ಉರಿ ಬರೋ ಚಾನ್ಸ್ ಇರುತ್ತೆ. ಅದಕ್ಕೂ ಮೊದಲೇ ನಾವು ಉಪಯೋಗಿಸ್ಬಾರ್ದು. 20 ದಿನ ಬಿಟ್ಟು ಅದನ್ನು ಉಪಯೋಗಿಸ್ತಾ ಬಂದರೆ ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆ ಸೋಪೆ ತಯಾರಾಗುತ್ತೆ. ಕೊಳೆಯನ್ನು ಕೂಡ ತುಂಬ ಚೆನ್ನಾಗಿ ತೆಗೆಯುತ್ತೆ, ಕ್ಲೀನ್ ಆಗುತ್ತೆ. ನೀವು ಮನೆಗಳಲ್ಲಿ ತಪ್ಪದೇ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಕ್ವಾಲಿಟಿ ಸೋಪು ತಯಾರಾಗತ್ತೆ ಅಂತ. ಹೊರಗಡೆ ನಾವು ಕೊಂಡ್ಕೊಳ್ಳುವಂತಹ ಬಟ್ಟೆ ಸೋಪಲ್ಲಿ ಪ್ರಾಣಿಜನ್ಯ ಎಣ್ಣೆಯನ್ನು ಉಪಯೋಗಿಸ್ತಾರಂತೆ. ಆದರೆ ನಾವು ಮನೆಯಲ್ಲಿ ತಿನ್ನೋ ಎಣ್ಣೆಯನ್ನು ಉಪಯೋಗಿಸಿ ಮಾಡಿದಾಗ ನಮಗೆ ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆ ಸೋಪ್ ರೆಡಿ ಆಗುತ್ತೆ. ಕೈಗೂ ಹಾನಿ ಆಗೋದಿಲ್ಲ. ತುಂಬ ಚೆನ್ನಾಗಿ ಕೊಳೆಯನ್ನು ತೆಗೆಯುವಂತಹ ಬಟ್ಟೆ ಸೋಪೆ ರೆಡಿ ಆಗುತ್ತೆ. ಹಾಗೆ ಇನ್ನೊಂದು ವಿಷಯ, ಬಟ್ಟೆ ಸೋಪ್ ಮಾಡೋಕ್ಕೆ ಯಾವ ಎಣ್ಣೆ ಆದರೂ ಬರುತ್ತೆ. ನಿಮ್ಮ ಮನೇಲಿ ಯಾವ ಎಣ್ಣೆಲಿ ಕರಿತೀರಾ? ತೆಂಗಿನ ಎಣ್ಣೆಲಿ ಕರಿತೀರಾ ಅಥವಾ ಸೂರ್ಯಕಾಂತಿ ಎಣ್ಣೆಲಿ ಕರಿತೀರಾ ಅಥವಾ ನೀವು ಪಾಮ್ ಆಯಿಲಲ್ಲಿ ಕರಿತೀರಾ? ಯಾವ ಎಣ್ಣೆ ಆದರೂ ಬರುತ್ತೆ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಬಟ್ಟೆ ಸೋಪನ್ನು ಮಾಡೋದು ತೋರಿಸಿದ್ದೀನಿ. ಯಾರಾದರೂ ನೋಡದೆ ಹೋದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಹಾಕಿರ್ತೀನಿ, ಅದರ ಲಿಂಕನ್ನು ಕೂಡ ಚೆಕ್ ಮಾಡ್ಬೋದು. ಹಾಗೆ ಬಟ್ಟೆ ಸೋಪ್ ರೆಡಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸೋದಕ್ಕೂ ಮೊದಲು ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ, ಮುಂದೆ ಹಾಕುವ ವಿಡಿಯೋ ಕೂಡ ನಿಮಗೆ ಸಿಗತ್ತೆ. ಹಾಗಾದರೆ ಶುರು ಮಾಡೋಣ ಬನ್ನಿ. ಬಟ್ಟೆ ಸೋಪನ್ನು ರೆಡಿ ಮಾಡೋಕ್ಕೆ ನಾನಿಲ್ಲಿ ಕರಿದ ಎಣ್ಣೆ ತೊಗೊಂಡಿದ್ದೀನಿ. ನಾನು ಕರಿದಿರೋದು ಸೂರ್ಯಕಾಂತಿ ಎಣ್ಣೆಯಲ್ಲಿ. ನಿಮ್ಮ ಮನೇಲಿ ನೀವು ಯಾವ ಎಣ್ಣೆಲಿ ಕರಿತೀರೋ ಆ ಎಣ್ಣೆನ ಉಪಯೋಗಿಸ್ಬೋದು ಬಟ್ಟೆ ಸೋಪ್ ರೆಡಿ ಮಾಡೋದಕ್ಕೆ. ಹಾಗೆ ನಾನಿಲ್ಲಿ ಕಾಸ್ಟಿಕ್ ಸೋಡಾವನ್ನು ತಗೊಂಡಿದ್ದೀನಿ.
ಹಾಗೆ ನೀವು ನನ್ನ ಹಿಂದಿನ ಸೋಪಿನ ವಿಡಿಯೋದಲ್ಲಿ ಕಾಸ್ಟಿಕ್ ಸೋಡಾ ಎಲ್ಲಿ ಸಿಗತ್ತೆ ಅಂತ ಸುಮಾರು ಜನ ಪ್ರಶ್ನೆ ಕೇಳಿದ್ರಿ. ಕಾಸ್ಟಿಕ್ ಸೋಡಾ ಸಿಗೋದು ಕೆಮಿಕಲ್ ಶಾಪಲ್ಲಿ. ನಾನು ಖರೀದಿ ಮಾಡಿದ್ದು ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿ. ಚಿಕ್ಕಪೇಟೆಯಲ್ಲಿ ಹೋಗಿ ಕೆಮಿಕಲ್ ಶಾಪನ್ನು ವಿಚಾರಿಸಿದ್ರೆ ನೀವು ಕೊಂಡ್ಕೊಳ್ಬೋದು. ಅಥವಾ ನೀವು ಇನ್ಯಾವುದೇ ಊರಲ್ಲಿದ್ದರೆ ಆ ಊರಿನ ಕೆಮಿಕಲ್ ಶಾಪನ್ನು ಹುಡ್ಕೊಂಡು ಹೋಗಿ ವಿಚಾರಿಸಿ, ಅಲ್ಲಿ ಖಂಡಿತ ಸಿಗತ್ತೆ. ಹಾಗೆ ಕಡಲೆ ಹಿಟ್ಟು, ಹಾಗೆ ನೀರು. ಅಳತೆಗೆ ಒಂದು ಲೋಟವನ್ನು ತಗೊಂಡಿದ್ದೀನಿ, ಪ್ಲಾಸ್ಟಿಕ್ ಲೋಟ. ನೀವು ಸಹ ಪ್ಲಾಸ್ಟಿಕ್ಕನ್ನೇ ತಗೊಂಡ್ರೂ ಒಳ್ಳೆಯದು. ಹಾಗೆ ಸೋಪ್ ಮಾಡಾದಮೇಲೆ ಅದನ್ನು ಹಾಕೋಕ್ಕೆ ಅಂತ ಒಂದು ಪ್ಲಾಸ್ಟಿಕ್ ಪ್ಲೇಟನ್ನು ತಗೊಂಡಿದ್ದೀನಿ. ಇದು ಪಾರ್ಸಲ್ಗೆ ಬಂದಿರೋ ಪ್ಲೇಟು. ನೀವು ಬಾಕ್ಸನ್ನು ಕೂಡ ತಗೋಬೋದು, ಸಾದಾ ಬಾಕ್ಸನ್ನು, ಹಣ್ಣು ತಂದಿರೋ ಬಾಕ್ಸು ಅದನ್ನು ಕೂಡ ಉಪಯೋಗಿಸ್ಬೋದು. ಈ ರೀತಿಯಾಗಿ ಕೆಳಗಡೆ ಪೇಪರ್ ಹಾಕ್ಕೊಂಡ್ರೆ ತುಂಬ ಈಸಿಯಾಗಿ ನಾವು ಆ ಪೇಪರನ್ನು ಎತ್ತಿದಾಗ ಸೋಪ್ ಕೂಡ ಬಂದುಬಿಡತ್ತೆ ಅಂತ ನಾನು ಪೇಪರನ್ನು ಹಾಕ್ತಾ ಇದ್ದೀನಿ. ಹಾಗೆ ಅಗಲವಾದ ಒಂದು ಟಬ್ ತಗೊಳ್ಳಿ. ಇದರಲ್ಲಿ ನಾವು ಸೋಪ್ ಮಾಡೋದ್ರಿಂದ ಯಾವುದೇ ಕೆಮಿಕಲ್ ರಿಯಾಕ್ಷನ್ ಆಗೋದಿಲ್ಲ. ಹಾಗಾಗಿ ಅಗಲವಾದ ಪ್ಲಾಸ್ಟಿಕ್ ಪಾತ್ರನೇ ಉಪಯೋಗಿಸಿ. ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಕಾಸ್ಟಿಕ್ ಸೋಡಾವನ್ನು ತಗೊಂಡಿದ್ದೀನಿ. ಯಾವುದೇ ದೊಡ್ಡ ಅಳತೆನೇ ಆದರೂ ಕೂಡ ಒಂದು ಅಳತೆನ ತಗೊಳ್ಳಿ, 2 3 ಆ ಥರ ತಗೊಳ್ಳೋಕೆ ಹೋಗಬೇಡಿ. ಹಾಗೆ ಒಂದು ಅಳತೆ ಕಾಸ್ಟಿಕ್ ಸೋಡಾಕ್ಕೆ 2.5 ಅಷ್ಟು ನಾನು ನೀರನ್ನು ಸೇರಿಸ್ತಾ ಇದ್ದೀನಿ. ಅದೇ ಲೋಟದಲ್ಲಿ ನಾನು 2.5 ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಈಗ ಇದನ್ನು 2.5ರಿಂದ 3 ಗಂಟೆ ಹಾಗೆ ಮುಚ್ಚಿಟ್ಬಿಡಿ. 3 ಗಂಟೆ ಆಗಿದೆ. ಇಲ್ಲಿ ನಾನೀಗ ಪೇಪರನ್ನು ತೆಗೆದು ಕಾಸ್ಟಿಕ್ ಸೋಡಾ ಈ ದ್ರಾವಣಕ್ಕೆ ನಾನೀಗ ಒಂದು ಅಳತೆ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನು ನಾವು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪನೂ ಗಂಟಿಲ್ಲದೆ ಮಿಕ್ಸ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟು. ತುಂಬ ನಾವು ಕ್ವಾಂಟಿಟಿ ತಗೊಂಡ್ರೆ ಇದನ್ನು ಮಿಕ್ಸ್ ಮಾಡೋಕ್ಕೂ ನಮಗೆ ಕಷ್ಟ ಆಗತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾವು ಬೇರೆ ಬೇರೆ ಸಣ್ಣ ಸಣ್ಣ ಬ್ಯಾಚಲ್ಲೇ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇದು ಸ್ವಲ್ಪನೂ ಕೂಡ ಸಿಡಿಬಾರ್ದು, ಮುಖಕ್ಕೆ ತಾಗಬಾರ್ದು, ಕೆಮಿಕಲ್ ರಿಯಾಕ್ಟ್ ಆಗತ್ತೆ, ಮುಖ ಚರ್ಮ ಉರಿಯತ್ತೆ. ಹಾಗಾಗಿ ಉದ್ದವಾದ ಮರದ ಸೌಟನ್ನು ಇದಕ್ಕೆ ಬಳಸಿದ್ರೆ ಒಳ್ಳೆಯದು. ಹಾಗೆ ಮುಖವನ್ನು ದೂರದಲ್ಲಿ ಇಟ್ಕೊಂಡು ಮಾಡಿ.
ಈಗ ನಾವು ಸೇರಿಸಿರುವಂತಹ ಕಡಲೆ ಹಿಟ್ಟು ಕಾಸ್ಟಿಕ್ ಸೋಡಾದೊಂದಿಗೆ ಚೆನ್ನಾಗಿ ಬೆರೆತ್ಕೊಂಡಿದೆ ನೋಡಿ, ಗಂಟೆಲ್ಲ ಹೋಗಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇದಕ್ಕೆ ಎಣ್ಣೆಯನ್ನು ಸೇರಿಸ್ತಾ ಬರೋಣ. ಕಾಸ್ಟಿಕ್ ಸೋಡಾ ಹಾಗೆ ಕಡಲೆ ಹಿಟ್ಟನ್ನು ಅಳತೆ ಮಾಡಿರುವಂತಹ ಲೋಟದಲ್ಲಿ ನಾನು 5 ಲೋಟ ಆಗುವಷ್ಟು ಎಣ್ಣೆಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಎಣ್ಣೆಯನ್ನು ಇದಕ್ಕೆ ಸೇರಿಸುವಾಗಲೂ ಕೂಡ ಮುಖವನ್ನು ದೂರದಲ್ಲಿ ಇಟ್ಕೊಂಡಿರಿ, ಚರ್ಮಕ್ಕಾದಷ್ಟು ತಾಗಿಸ್ಕೊಳ್ದೇನೆ ಮಾಡ್ತಾ ಬನ್ನಿ. ನಾವು ಎಲ್ಲ ಎಣ್ಣೆನೂ ಈಗ ಸೇರಿಸಿದ್ದೀವಿ. ಈಗ ಮರದ ಸೌಟಿಂದ ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಇದು ನೋಡಿ, ನಾವು ತಿರುಗ್ತಾ ತಿರುಗ್ತಾ ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಬರುತ್ತೆ. ಇದಕ್ಕೆ ಸುಮಾರು 15 ನಿಮಿಷ ತಗೊಳತ್ತೆ, 15ರಿಂದ 20 ನಿಮಿಷ ಬೇಕು. ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಗಟ್ಟಿ ಆಗ್ತಾ ಬರುತ್ತೆ. ಹಾಗೆ ಬಣ್ಣನೂ ಕೂಡ ಕ್ರಮೇಣವಾಗಿ ಸ್ವಲ್ಪನೇ ಚೇಂಜ್ ಆಗ್ತಾ ಬರುತ್ತೆ. ಹಾಗೆ ನಾನಿಲ್ಲಿ ಮತ್ತೊಂದು ವಿಷಯ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾವು ತಣ್ಣೀರಿಗೆ ಕಾಸ್ಟಿಕ್ ಸೋಡಾ ಹಾಕಿ ಮಿಕ್ಸ್ ಮಾಡಿದಾಗ ನೀರನ್ನು ಕುದಿಸಿದಾಗ ಎಷ್ಟು ಬಿಸಿ ಆಗುತ್ತೋ ಅಷ್ಟೇ ಬಿಸಿ ಈ ದ್ರಾವಣದಿಂದ ಆಗತ್ತೆ. ಆ ಕಾರಣದಿಂದ ನಾವು 3 ಗಂಟೆ ಬಿಡಬೇಕು. ಕಾಸ್ಟಿಕ್ ಸೋಡಾ ಕರಗಿದಂತಹ ನೀರು ತಣ್ಣಗೆ ತಣದಾಗ ಎಣ್ಣೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಹಾಗೆ ಸೋಪ್ ಆಗ್ತಾ ಬರುತ್ತೆ. ಹಾಗೆ ಈ ರೀತಿ ನೀವು ಮಿಕ್ಸ್ ಮಾಡ್ತಾ ಇರುವಾಗ ಮಧ್ಯದಲ್ಲಿ ಒಂದು 5-10 ನಿಮಿಷ ಗ್ಯಾಪ್ ಕೂಡ ಕೊಡ್ಬೋದು. ಅದು ಗಟ್ಟಿ ಆಗ್ತಾ ಬಂದಂತೆ ನೋಡಿ ಈ ರೀತಿಯಾಗಿ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ನಾನು ಸಹ ಇಲ್ಲಿ 10 ನಿಮಿಷ ಗ್ಯಾಪ್ ಕೊಟ್ಟಿದ್ದೆ, ಹಾಗೆ ಕಲರ್ ಕೂಡ ಚೇಂಜ್ ಆಗಿತ್ತು. ಹಾಗೆ ಇದು ಗಟ್ಟಿ ಆಗ್ತಾ ಬಂದಮೇಲೆ ಮತ್ತೆ ಗ್ಯಾಪ್ ಕೊಡಬಾರ್ದು. ಗಟ್ಟಿಯಾದ ನಂತರ ನಾವು ತಿರುಗ್ತಾ ತಿರುಗ್ತಾ ಮಿಕ್ಸ್ ಮಾಡಿಕೊಂಡು ಒಂದು ಅಚ್ಚಿಗೆ ನಾವು ಇದನ್ನು ಹಾಕಿದಾಗ ಅದು ಇನ್ನೂ ಗಟ್ಟಿ ಆಗತ್ತೆ. ಅದು ಒಂದಿನ ನಾವು ಬಿಡಬೇಕಾಗತ್ತೆ. ಪೂರ್ತಿಯಾಗಿ ಒಂದು 2-3 ಗಂಟೆಲೆಲ್ಲ ಇದು ಆಗುವಂಥದ್ದಲ್ಲ. ಸೋಪ್ ಮಾಡೋಕ್ಕೆ ಒಂದಿನ ಟೈಮ್ ಬೇಕೇ ಬೇಕು. ಈ ಹದ ಬಂದರೆ ಸಾಕು. ಈ ರೀತಿ ಕಲರ್ ಚೇಂಜ್ ಆಗಿ ನೋಡಿ, ಸ್ವಲ್ಪ ದಪ್ಪ ಮಿಶ್ರಣ ದೋಸೆ ಹಿಟ್ಟಿನ ಥರ ಆಗಿದೆ. ಈ ದೋಸೆ ಹಿಟ್ಟಿನ ಥರ ಇರುವಂತಹ ಸೋಪಿನ ಮಿಶ್ರಣವನ್ನು ಈ ಮೊದಲೇ ರೆಡಿ ಮಾಡ್ಕೊಂಡಿರುವಂತಹ ಈ ಅಚ್ಚಿಗೆ ಹಾಕೋಣ. ಹಾಗೆ ಇದನ್ನು ಒಂದಿನ ನಾವು ಹಾಗೆ ಬಿಡಬೇಕು, ಅದು ನಂತರ ಗಟ್ಟಿ ಆಗುತ್ತೆ.
ನಾನಿಲ್ಲಿ 10ರಿಂದ 12 ಗಂಟೆ ಬಿಟ್ಟಿದ್ದೀನಿ. ಹಾಗೆ ಈಗ ಇದನ್ನು ಕಟ್ ಮಾಡಿ ಒಂದು ಪ್ಲ್ಯಾಸ್ಟಿಕ್ ಕವರಲ್ಲಿ ಹಾಕಿ ನಾನು ಡಬ್ಬದಲ್ಲಿ ಹಾಗೆ ಇಟ್ಟಿರ್ತೀನಿ. ಹಾಗೆ 20 ದಿನ ನಂತರ ಇದನ್ನು ನಾವು ಯೂಸ್ ಮಾಡ್ಬೋದು. ನೋಡಿ, ಈಗ ಇಷ್ಟು ಸಾಫ್ಟ್ ಇರುವಾಗಲೇ ನಾವು ಕಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಆಗತ್ತೆ. ಇನ್ನೊಂದು ದಿನ ಹೋದರೆ ಅದು ಇನ್ನೂ ಹಾರ್ಡ್ ಆಗತ್ತೆ. ಇವಾಗ ನಾವು ಕಟ್ ಮಾಡೋಕ್ಕೆ ಈಸಿ ಆಗತ್ತೆ ಅಂತ ನಾನು ಸ್ವಲ್ಪ ಬೇಗನೆ ಕಟ್ ಮಾಡಿದ್ದೀನಿ. ಹಾಗೆ ನಾವು ಈ ಸೋಪನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನದ ತನಕ ನಾವು ಯೂಸ್ ಮಾಡ್ಬೋದು. 20 ದಿನದ ನಂತರ ನಾವು ಬಟ್ಟೆ ಕೂಡ ತೊಳಿಬೋದು. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪನೂ ಹಾಳಾಗೋದಿಲ್ಲ. ನೀವು ಕೂಡ ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ. ಹಾಗೆ ನನಗೆ ಕಾಮೆಂಟಲ್ಲಿ ತಿಳಿಸಿ ಹೇಗಾಗಿದೆ ನಿಮ್ಮ ಸೋಪು ಅಂತ. ನಾವು ಮನೆಯಲ್ಲಿ ಸೋಪ್ ರೆಡಿ ಮಾಡೋದೇ ಒಂಥರ ಖುಷಿ ಕೊಡತ್ತೆ. ನೀವು ಸಹ ನಿಮ್ಮ ಮನೆಗಳಲ್ಲಿ ಕರಿದ ಎಣ್ಣೆಯನ್ನು ಯೂಸ್ ಮಾಡಿಕೊಂಡು ಈ ರೀತಿ ಸೋಪ್ ತಯಾರಿಸಿ ತಪ್ಪದೇ ಟ್ರೈ ಮಾಡಿ. ಹಾಗೆ ಎಲ್ರಿಗೂ ಧನ್ಯವಾದಗಳು. ನಿಮ್ಗೇನಾದರೂ ಇದ್ರ ಬಗ್ಗೆ ಡೌಟ್ ಇದ್ದರೆ ಖಂಡಿತ ಕಾಮೆಂಟಲ್ಲಿ ಕೇಳಿ, ನಾನು ತಪ್ಪದೇ ಅದಕ್ಕೆ ರಿಪ್ಲೈ ಮಾಡ್ತೀನಿ. ನಿಮ್ಗೇನಾದರೂ ಸಲಹೆ ಬೇಕಿದ್ದರೂ ಕೂಡ ಕೇಳಿ. ಧನ್ಯವಾದಗಳು.